ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ಹಸಿಮೆಣ್ಸಿನ್ಕಾಯಿ ತೊಗೊಂಡು ಮಿರ್ಚಿ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ಕೊಂಡು ನಾವು ಮಿರ್ಚಿ ಮಾಡ್ಕೊಳ್ಬೋದು. ಹೇಗೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ನೋಡ್ಬೋದು, ಇವಾಗ ನಾನು ಒಂದು ಪಾತ್ರೆಗೆ 1/4 kgಯಷ್ಟು ಕಡಲೆ ಹಿಟ್ಟನ್ನ ನೋಡಿ, ಮನೆಯಲ್ಲೇ ನಾವು ಕಡಲೆ ಹಿಟ್ಟನ್ನ ಹಾಕಿಸ್ಕೊಂಡು ಬಂದಿದ್ವಿ. ಅದರಲ್ಲೇ ನಾನು 1/4 kgಯಷ್ಟು ಹಿಟ್ಟನ್ನ ಒಂದೇ ಆಡಿಟ್ಕೊಂಡಿದ್ದೀನಿ ಕಡಲೆ ಹಿಟ್ಟನ್ನ. ಆಮೇಲೆ ಅರ್ಧ ಬೌಲಷ್ಟು ಇದಕ್ಕೆ ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಈ ಅಕ್ಕಿ ಹಿಟ್ಟು ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ ಗರಿ ಗರಿಯಾಗಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ, 1 ಸ್ಪೂನಷ್ಟು ಅರಿಶಿನ ಪುಡಿ ತೊಗೊಂಡಿದ್ದೀನಿ. ಇವೆರಡು ಹಾಕಿದ್ದೀನಿ. ನೆಕ್ಸ್ಟ್ ನೋಡಿ, ಇದಕ್ಕೆ ಅಜ್ವಾನ ಅಂತ ಹೇಳ್ತಾರಲ್ಲ, ಇದನ್ನು ಅಜ್ವಾನ ಹಾಕ್ಕೊಂಡು ಬರ್ತೀನಿ. ಇದು ಹಾಕೋದ್ರಿಂದ ಇದು ತಿಂದರೆ ತುಂಬಾ ನಮಗೆ ಜೀರ್ಣಶಕ್ತಿ ಆಗುತ್ತೆ, ಆಮೇಲೆ ಆ್ಯಸಿಡಿಟಿನೂ ಆಗೋದಿಲ್ಲ. ಅದಕ್ಕೋಸ್ಕರ ಅಜ್ವಾನ ಹಾಕ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ, ಇದೊಂದ್ಸಲಿ ಕ್ರಷ್ ಮಾಡಿಕೊಂಡು ಎಲ್ಲ ನಾನು ಪಾತ್ರೆಗೆ ಹಾಕ್ಕೊಂಡು ಬರ್ತೀನಿ. ಇದು ನೀರು ಹಾಕೋಕ್ಕಿಂತ ಮೊದಲೇ ನಾವು ಇದನ್ನು ಚೆನ್ನಾಗಿ ಒಂದ್ಸಲಿ ಮಿಕ್ಸ್ ಮಾಡ್ಕೊಂಬರಬೇಕು. ಇಲ್ಲ ಅಂತಂದರೆ ನಾವು ಹಾಗೆ ಹಾಕಿ ನೀರು ಹಾಕಿ ಕಲಸಿದ್ರೆ ಅದು ಗಟ್ಟಿ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಇದಕ್ಕೆ ನಾನು ಸೋಡಾ ಹಾಕ್ಕೊಂಡು ಬಿಡ್ತೀನಿ. ಜಾಸ್ತಿ ಸೋಡಾ ಹಾಕ್ಕೊಳ್ಳೋದು ಬೇಡ, ಇದಕ್ಕೆ ಸ್ವಲ್ಪನೇ ಹಾಕ್ಕೊಳ್ಬೇಕಾಗುತ್ತೆ. ನೋಡಿ, ಇಷ್ಟಾದರೆ ಸಾಕು. ನಾನು 1/4 kg ತೊಗೊಂಡಿದ್ದೀನಲ್ಲ, ಅದಕ್ಕಷ್ಟು ನಾನು ತೋರಿಸ್ತಾ ಇದ್ದೀನಿ. ನೀವು ಇನ್ನೂ ಜಾಸ್ತಿ ಮಾಡ್ಕೋಬೇಕಾದ್ರೆ ಇನ್ನೊಂದು ಸ್ವಲ್ಪ ನೀವು ಹಾಕ್ಕೊಳ್ಳಿ. ಇದು ಹಾಕಿದ ನಂತರ ನಾನು ಚೆನ್ನಾಗಿ ಕಲಿಸ್ಕೊಂಡು ಬರ್ತೀನಿ. ನೋಡಿ, ಈ ರೀತಿಯಾಗಿ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಒಂದೇ ಸಲ ನೀರು ಹಾಕ್ಕೊಳ್ಳೋದು ಬೇಡ, ಇಲ್ಲಾಂದರೆ ಪೂರ್ತಿಯಾಗಿ ಅದು ತೆಳು ಆಗಿಬಿಡುತ್ತೆ, ನಮಗೆ ಮಿರ್ಚಿ ಮೆಣಸಿನ್ಕಾಯಿ ಹಾಕೋಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ನೋಡಿ, ನೋಡ್ಕೊಂಡು ನೋಡ್ಕೊಂಡು ನಾವು ನೀರು ಹಾಕ್ಕೊಳ್ಬೇಕಾಗುತ್ತೆ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಬರ್ತೀನಿ. ಇದಕ್ಕೆ ಒಂದು ಹದ ಬರೋ ತನಕ ನಾನು ನೀರು ಹಾಕ್ಕೊಂಡು ಕಲಿಸ್ಕೊಂಡು ಬಿಡ್ತೀನಿ. ನೋಡಿದ್ರಲ್ಲ, ಈ ರೀತಿಯಾಗಿ ನಾನು ಕಲಸಿಟ್ಕೊಂಡಿದ್ದೀನಿ. ಆಮೇಲೆ ನೆಕ್ಸ್ಟ್ ನೋಡಿ, ಈ ಕಡೆ ನಾನು ಗ್ಯಾಸ್ ಮೇಲೆ ಎಣ್ಣೆ ಕಾಯೋಕೆ ಇಟ್ಕೊಂಡಿದ್ದೆ. ಇದು ಎಣ್ಣೆ ಬಿಸಿ ಆಗಿದೆ. ಇದರೊಳಗೆ ನಾನು ಕಲಸಿಟ್ಕೊಂಡಿದ್ದೆ ನೋಡಿ ಹಿಟ್ಟು, ಅದರೊಳಗೆ ನಾನು 2 ಸ್ಪೂನಷ್ಟು ನಾನು ಬಿಸಿ ಎಣ್ಣೆನ ಹಾಕ್ಕೊಂಡು ಬಿಡ್ತೀನಿ. ಈ ಬಿಸಿ ಎಣ್ಣೆ ಹಾಕಿ ನಾವು ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ, ಅಷ್ಟು ರುಚಿಯಾಗಿ ಬರುತ್ತೆ ಇದು ಮಿರ್ಚಿ ಬಜ್ಜಿ. ನೋಡಿದ್ರಲ್ಲ, ಈಗ ನಾನು ಎಣ್ಣೆ ಹಾಕೊಂಡ ನಂತರ ಸ್ವಲ್ಪ ಕೈ ಸುಡ್ತಾ ಇದೆ, ಸ್ವಲ್ಪ ಆರೋಕೆ ಬಿಟ್ಟಿದೆ. ಅಂದರೆ ಬಿಸಿ ಬಿಸಿ ಎಣ್ಣೆ ಅಲ್ವಾ, ನೋಡ್ಕೊಂಡು ಹುಷಾರಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ನಾನು ಕಲಿಸ್ಕೊಳ್ತೀನಿ. ತುಂಬಾ ಬೀಟ್ ಮಾಡಬೇಕಾಗುತ್ತೆ ಕೈಯಲ್ಲೇ. ನಾವು ಎಷ್ಟು ಕೈಯಲ್ಲಿ ನಾವು ಈ ಥರ ಬೀಟ್ ಮಾಡ್ತೀವಿ ನೋಡಿ, ಅಷ್ಟು ಚೆನ್ನಾಗಿ ನಮಗೆ ಮಿರ್ಚಿ ಬಜ್ಜಿ ತಿನ್ನೋಕ್ಕೆ ರುಚಿಯಾಗಿ ಬರುತ್ತೆ. ನೋಡಿದ್ರಲ್ಲ, ಈ ರೀತಿಯಾಗಿ ನಾನು ಕಲಸಿಟ್ಕೊಂಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಹಿಟ್ಟು ಹದಕ್ಕೆ ಬಂದಿದೆ ಅಂತ. ನಾನು ಇದನ್ನೇ ನೆನೆಸೋದಿಲ್ಲ, ಹಿಟ್ಟು ಹಾಗೆ ಡೈರೆಕ್ಟಾಗಿ ಹಾಕ್ಕೊಂಡು ಬರ್ತೀನಿ. ಕೆಲವರು ಇದನ್ನು ಒಂದು 10 ನಿಮಿಷ 15 ನಿಮಿಷ ನೆನೆಯೋಕೆ ಬಿಡ್ತಾರೆ, ನಾನು ಬಿಡೋದಿಲ್ಲ, ಹಾಗೆ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ, ಮೆಣಸಿನ್ಕಾಯಿನ ನಾನು ಈ ರೀತಿಯಾಗಿ ತುದಿ ಭಾಗದಲ್ಲಿ ಕಟ್ ಮಾಡಿಟ್ಕೊಂಡಿದ್ದೀನಿ ಎಲ್ಲನೂ. ಕೆಲವರು ಮಧ್ಯದಲ್ಲಿ ಸೀಳ್ಕೊತಾರೆ, ಯಾವ ಥರ ಆದರೂ ನೀವು ಮಾಡ್ಕೊಳ್ಬೋದು. ನೋಡಿ, ಎಣ್ಣೆ ಅಂತೂ ಕಾದಿದೆ. ಈಗ ನಾನು ಒಂದೊಂದೇ ಹಾಕಿ ತೋರಿಸ್ತೀನಿ ಯಾವ ಥರ ಮಿರ್ಚಿ ಬಜ್ಜಿ ಬರ್ತಾ ಇದೆ ಅಂತ. ಈ ಹಸಿಮೆಣ್ಸಿನ್ಕಾಯಿಂದನೂ ಈ ರೀತಿಯಾಗಿ ನಾವು ಮಿರ್ಚಿ ಮಾಡ್ಕೊಳ್ಬೋದು ಅಂತ.
ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಅಂದರೆ, ನೋಡಿ ಉಬ್ಬಿ ಬರ್ತಾ ಇದೆ. ನೋಡಿದ್ರಲ್ಲ, ಈ ರೀತಿಯಾಗಿ ನಾವು ಹಸಿಮೆಣ್ಸಿಕಾಯಿಂದ ಮಿರ್ಚಿ ಮಾಡ್ಕೊಳ್ಬೋದು. ನೋಡಿ, ಈ ಕಡೆ ನಾನು ತಿರುಗಿಸ್ಕೊಂಡು ಬಿಡ್ತೀನಿ. ಒಂದು ಸೈಡ್ ಬೆಂದಿದೆ, ಇನ್ನೊಂದು ಕಡೆ ನೋಡಿ ತಿರುಗಿಸ್ಕೊಂಡು ಬರ್ತೀನಿ. ಇವಾಗ ಇನ್ನೊಂದು ಸ್ವಲ್ಪ ಬೇಯಬೇಕು, ಇನ್ನೂ ಹಸಿ ಇದೆ ಇದು. ನೋಡಿದ್ರಲ್ಲ ಯಾವ ರೀತಿಯಾಗಿ ನಾವು ಹಸಿಮೆಣ್ಸಿಕಾಯಿ ತೊಗೊಂಡು ಮಿರ್ಚಿ ಮಾಡ್ಕೊಳ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ. ನೋಡಿ, ಸಿಂಪಲ್ಲಾಗಿ ನಾವು ಹಸಿಮೆಣ್ಸಿಕಾಯಿಂದ ನಾವು ಮಿರ್ಚಿ ಮಾಡ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ನೋಡ್ತಿದ್ರೇ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇನ್ನು ತಿಂದರೆ ಇನ್ನೂ ಎಷ್ಟು ಚೆನ್ನಾಗಿದೆ ಅಂತ ಅನ್ಕೋಬೋದಲ್ವಾ? ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ರುಚಿಯಾಗಿ ಬರುತ್ತೆ ಇದು. ಈ ರೀತಿಯಾಗಿ ನಿಮಗೆ ಇನ್ನೂ ಸ್ವಲ್ಪ ಖಾರ ಬೇಕು ಅಂತಂದರೆ ನೀವು ಹಿಟ್ಟು ಕಲಿಸ್ಕೊಳ್ಬೇಕಾದ್ರೆ ನೀವು ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಳ್ಬೋದು. ನಾನು ಹಾಕ್ಕೊಂಡಿಲ್ಲ ಇದಕ್ಕೆ. ನೋಡಿ, ಇದೆಲ್ಲ ಈಗ ರೆಡಿ ಆಗ್ತಾ ಇದೆ. ಇನ್ನೇನು ತೆಗೆದುಬಿಡ್ತೀನಿ. ತುಂಬ ಕಪ್ಪು ಮಾಡಿದ್ರೆ ತುಂಬ ಸೀದೋಗುತ್ತೆ, ಅದಕ್ಕೋಸ್ಕರ ನಾನು ನೋಡಿಕೊಂಡು ಇನ್ನು 2 ನಿಮಿಷ ಬಿಟ್ಟು ತೆಗೆದುಬಿಡ್ತೀನಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ, ಸೂಪರಾಗಿ ಬಂದಿದೆ. ಈಗ ಸರ್ವ್ ಮಾಡಿ ತೋರಿಸ್ತೀನಿ ಒಂದು ಪ್ಲೇಟಿಗೆ ಹಾಕಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿಯಾಗಿ ಮಿರ್ಚಿ ರೆಡಿಯಾಗಿದೆ. ವಾವ್, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಒಂದು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ತುಂಬಾ ರುಚಿಯಾಗಿ. ನೋಡಿ ಮಿರ್ಚಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿದ್ರಲ್ಲ. ನೀವು ಒಂದ್ಸಲ ಈ ರೀತಿಯಾಗಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಮಿರ್ಚಿ ಅಂತೂ ರೆಡಿಯಾಗಿದೆ. ಹಾಗೆ ಫ್ರೆಂಡ್ಸ್, ನಾನು ಇನ್ನೂ ಸ್ವಲ್ಪ ಅದೇ ಮಿರ್ಚಿ ಮಾಡಿದ ಹಿಟ್ಟಲ್ಲಿ ಉಳಿಸ್ಕೊಂಡಿದ್ನಲ್ಲ, ಇದೇ ಹಿಟ್ಟಿಗೆ ನೋಡಿ ಇಷ್ಟು ಉಳ್ಕೊಂಡಿದೆ. ಅದಕ್ಕೆ ನಾನು ಈರುಳ್ಳಿ ಹಾಕ್ಕೊಂಡು ಬಜ್ಜಿ ಮಾಡ್ತಾಯಿದ್ದೀನಿ ಇದೇ ಹಿಟ್ಟಿಗೆನೆ. ನೋಡಿ, ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೆ ಆಲ್ರೆಡಿ. ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಂಡು ಬಿಡ್ತೀನಿ. ಒಂದು 4 ಈರುಳ್ಳಿ ಅಷ್ಟು ನಾನು ಹೆಚ್ಚಿಟ್ಕೊಂಡಿದ್ದೆ. ಇದಕ್ಕೆ ನಾನು ಆವಾಗಲೇ ಹಸಿ ಮೆಣಸಿನ್ಕಾಯಿಂದು ಏನೂ ಹಾಕಿರ್ಲಿಲ್ವಲ್ಲ, ಖಾರ ಹಾಕಿರ್ಲಿಲ್ವಲ್ಲ, ಅದಕ್ಕೋಸ್ಕರ ನಾನು ಇದಕ್ಕೆ ಹಸಿಮೆಣ್ಸಿನ್ಕಾಯಿನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೆ. ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಈರುಳ್ಳಿ ಹಾಕಿದ ತಕ್ಷಣವೇ ನೀವು ಎಣ್ಣೆಗೆ ಹಾಕ್ಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಇದು ನೆನೆಯೋ ಅವಶ್ಯಕತೆಯೇ ಇರೋದಿಲ್ಲ. ನೋಡಿ, ಈ ರೀತಿಯಾಗಿ ನಾನು ಕಲಿಸ್ಕೊಂಡಿದ್ದೀನಿ. ಈಗ ಎಣ್ಣೆ ಅಂತೂ ಕಾದಿದೆ. ಇವಾಗ ನೋಡಿ ಹಾಕ್ಕೊಂಡು ತೋರಿಸ್ತಾ ಇದ್ದೀನಿ ಈರುಳ್ಳಿ ಬಜ್ಜಿನ. ನೋಡಿ, ನಾವು ಹಸಿಮೆಣ್ಸಿನ್ಕಾಯಿ ತೊಗೊಂಡು ಮಿರ್ಚಿ ಮಾಡಿದ್ದೀವಿ, ಅದೇ ಉಳಿದಿರೋ ಹಿಟ್ಟಲ್ಲಿ ನಾವು ಮಿರ್ಚಿನೂ ಮಾಡ್ಕೊಳ್ಬೋದು. ನೋಡಿದ್ರಲ್ಲ ಯಾವ ರೀತಿಯಾಗಿ ಮಿರ್ಚಿಯಿಂದ ನಾವು ಬಜ್ಜಿ ಮಾಡ್ಕೊಳ್ಬೋದು ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಇದನ್ನೂ ತೋರಿಸ್ತೀನಿ ಇವಾಗ ನಿಮಗೆ. ನೋಡಿ, ಇನ್ನೊಂದು ಸ್ವಲ್ಪ ಬೇಯಬೇಕದು. ಈ ಕಡೆ ತಿರುಗಿಸ್ಕೊಳ್ತೀನಿ ಇವಾಗ. ನೋಡಿದ್ರಲ್ಲ, ವಾವ್, ಇದು ಸೂಪರಾಗಿ ಬಂದಿದೆ. ನೋಡಿ, ಒಂದರಿಂದ ಎರಡು ಐಟಮ್ ಮಾಡ್ಕೊಳ್ಬೋದು ನಾವು.
ಇನ್ನೊಂದು ಸ್ವಲ್ಪ ಬೇಯೋಕ್ಕೆ ಬಿಟ್ಬಿಡ್ಬೇಕು ಇದನ್ನು. ಇದು ಬೇಯ್ತಂದರೆ ತಾನಾಗಿ ತಾನೇ ಎಣ್ಣೆಯಿಂದ ಹೊರಗೆ ಬರುತ್ತೆ ನಮಗೆ. ನೋಡಿ, ಇನ್ನೊಂದು ನಿಮಿಷ ನಾವು ಬೇಯಿಸ್ಕೊಂಡು ತೆಗೆದುಬಿಡೋಣ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ಮಾಡ್ಕೊಳ್ಬೋದು. ಈಗಂತೂ ತುಂಬಾ ಚಳಿ ಇದೆ. ಈ ಚಳಿಗಂತೂ ಏನೇನಾರ ತಿನ್ನಬೇಕು ಅಂತ ಅನಿಸುತ್ತಲ್ಲ, ಈ ರೀತಿಯಾಗಿ ನಾವು ಸಂಜೆ ಟೈಮಲ್ಲಿ, ಈಗಂತೂ ಮಳೆ ಅಂತೂ ತುಂಬಾ ಮಳೆ ಇದೆ ಎಲ್ಲ ಕಡೆ. ನೋಡಿ, ಈ ರೀತಿಯಾಗಿ ಆಗಿದೆ. ಇವಾಗ ನಾನು ಒಂದು ಪ್ಲೇಟಿಗೆ ತಕ್ಕೊಂಡು ಬಿಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ಮಿರ್ಚಿಯಿಂದ ನಾನು ಹಸಿಮೆಣ್ಸಿನ್ಕಾಯಿ ತೊಗೊಂಡು ಮಿರ್ಚಿ ಮಾಡ್ಕೊಂಡಿದ್ದೆ. ಹಾಗೆಯೇ ನೋಡಿ, ಈರುಳ್ಳಿ ತೊಗೊಂಡು ಅದಕ್ಕೆ ಹಾಕ್ಕೊಂಡು ಇವತ್ತು ಬಜ್ಜಿ ಮಾಡ್ಕೊಂಡಿದ್ದೆ. ಇವೆರಡು ನಿಮಗೆ ಇಷ್ಟ ಆಗಿದೆ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸಬ್ರು ಯಾರು ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಫ್ರೆಂಡ್ಸ್ಗೆ ಫ್ಯಾಮಿಲಿಗೆ ಶೇರ್ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ಮಿರ್ಚಿ ಬಜ್ಜಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Thank you for the watching. Okay friends, okay, bye bye.